ಎಲ್ರಿಗೂ ನಮಸ್ಕಾರ. ನಾನು ನಂಜುಂಡೇಗೌಡ. ನಾಳೆ ಅಕ್ಟೋಬರ್ 5ನೇ ತಾರೀಕು ಲಾಲ್ಬಾಗ್ ಇದೇ ಆವರಣದಲ್ಲಿ ನಮ್ಮ 93ನೇ ಮಾಸಿಕ ಸಭೆ ನಡೀತಾ ಇದೆ. ಈ ಒಂದು ಮಾಸಿಕ ಸಭೆಗೆ ತಾವೆಲ್ಲರೂ ಕೂಡ ಆಗಮಿಸಬೇಕು. ಮಾಸಿಕ ಸಭೆಯ ಬಗ್ಗೆ ತಮಗೆಲ್ಲ ತಿಳಿದಿದೆ. ಕರ್ನಾಟಕದ ಎಲ್ಲ EPS ನಿವೃತ್ತರು ನಮ್ಮ ಒಂದು ಈ ಮಾಸಿಕ ಸಭೆನ ತಾವೆಲ್ಲ ನೋಡಿದ್ದೀರಾ. ಜನಜಾಗೃತಿ ಮೂಡಿದೆ, ಅರಿವು ಮೂಡಿದೆ. ಈ ಒಂದು ಮಾಸಿಕ ಸಭೆ ನಡೆಸಿರ್ತಕ್ಕಂಥ ಹೆಮ್ಮೆ ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳಿಗೆ ಸೇರುತ್ತೆ. ಸ್ನೇಹಿತರೆ, ಇದೇ ಅಕ್ಟೋಬರ್ 9ನೇ ತಾರೀಕು ನಮ್ಮ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ಸಭೆ ಇದೆ. ಈ ಸಭೆಗೆ ಕಾನೂನು ತಜ್ಞರು ಬರ್ತಾ ಇದ್ದಾರೆ. ಕಾನೂನು ತಜ್ಞರು ಸಂಪೂರ್ಣವಾಗಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಹಾಗೂ ರಾಜ್ಯ ಉಚ್ಚ ನ್ಯಾಯಾಲಯದ ಇತ್ತೀಚಿನ ತೀರ್ಪುಗಳ ಬಗ್ಗೆ ವಿಶ್ಲೇಷಣೆ ಮಾಡಲಿದ್ದಾರೆ. ಸ್ನೇಹಿತರೆ, ಇದೊಂದು ಅತ್ಯಂತ ಮಹತ್ವವಾದ ಸಭೆ. ಯಾಕೆ ಅಂತ ಅಂದ್ರೆ, ಇದೇ ಅಕ್ಟೋಬರ್ 11 ಮತ್ತು 12ನೇ ತಾರೀಕು ಬೆಂಗಳೂರಿನಲ್ಲಿ CBT ಸಭೆ ನಡೀತಾ ಇದೆ. ಈ CBT ಸಭೆಗೆ ಸ್ಪಷ್ಟ ಸಂದೇಶವನ್ನ ಕಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಫ್ರೀಡಂ ಪಾರ್ಕ್ ಇರೋದೇ ಪ್ರತಿಭಟನೆ ಮಾಡಲಿಕ್ಕಾಗಿ. ಇಂಥ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಒಂದು ಹೋರಾಟ ಏನಿದೆ, ಹೋರಾಟ ಒಂದು ಕಹಳೆ ಕೇಂದ್ರ ಸರ್ಕಾರ ಮತ್ತು ಅಧಿಕಾರಿಗಳಿಗೆ ಮುಟ್ಟಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, 9ನೇ ತಾರೀಕು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ, ಮೈಸೂರು, ಮಂಡ್ಯ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ EPS ನಿವೃತ್ತರು, ಅದರಲ್ಲೂ KSRTC EPS ನಿವೃತ್ತರು ಆಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾರಿಗೂ ಇಷ್ಟೊಂದು ಅನ್ಯಾಯ ಆಗಿಲ್ಲ. ಹಗಲು ರಾತ್ರಿ ಎಲ್ಲ ಮನೆ ಮಠ ಬಿಟ್ಟು ದುಡ್ದಿರ್ತಕ್ಕಂಥ ನೌಕರರು ಇವತ್ತು ಪರಿತಪಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಈ ಒಂದು ಏನು ಪ್ರತಿಭಟನಾ ಕಾರ್ಯಕ್ರಮ ಇದೆ, 11ನೇ ತಾರೀಕು ಪ್ರತಿಭಟನೆ ಇದೆ, 12ನೇ ತಾರೀಕು ಇದೆ. ಈ ಎಲ್ಲ ಪ್ರತಿಭಟನಾ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ, ವ್ಯತ್ಯಾಸ ಇಲ್ಲ. EPS ನಿವೃತ್ತರು ಅಂದ್ರೆ ದೇಶಾದ್ಯಂತ ಇರ್ತಕ್ಕಂಥ ನಾವೆಲ್ಲರೂ ಒಂದೇನೆ. ನಾವೆಲ್ಲರೂ ಒಟ್ಟಾಗಿ ಹೋದಾಗ ಮಾತ್ರ ಈ ಒಂದು ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಜೊತೆಗೆ ಹೇಳ್ಬೇಕು ಅಂತ ಅಂದ್ರೆ, ಎಷ್ಟು ವರ್ಷ ಅಂತ ನಾವು ಈ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ? ನಾವೇನು 100 ವರ್ಷ ಯಾರು ಬದುಕಲ್ಲ, 70-80 ವರ್ಷ ಬದುಕಿದ್ರೆ ಹೆಚ್ಚು. ಆ ದೃಷ್ಟಿಯಿಂದ ನಾನೇನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಅಂದ್ರೆ, ನಿವೃತ್ತರ ಒಂದು ಭಾವನೆ ಈಡೇರ್ಬೇಕು, ನಿವೃತ್ತರ ಸಂಕಷ್ಟಗಳು ಬಗೆಹರಿಬೇಕು, ನಿವೃತ್ತರು ನೆಮ್ಮದಿಯಾಗಿ ಜೀವನ ಮಾಡಬೇಕು. ತಮ್ಮ ಸಂಧ್ಯಾ ಕಾಲದಲ್ಲಿ ಎಲ್ಲ ನಿವೃತ್ತರು ತಮ್ಮ ಒಂದು ಜೀವನ ಹಸನಾಗಲಿ ಅಂತೇಳಿ ನಾವು ನಡೆಸ್ತಕ್ಕಂಥ ಈ ಹೋರಾಟ ಹೊರತು ಇದರಲ್ಲಿ ಯಾವುದೇ ಸ್ವಪ್ರತಿಷ್ಠೆ ಇಲ್ಲ, ಯಾವುದೇ ಒಂದು ಇದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, 9ನೇ ತಾರೀಕು ಅಕ್ಟೋಬರು, 11ನೇ ತಾರೀಕು ಮತ್ತು 12ನೇ ತಾರೀಕು ನಾವೆಲ್ಲರೂ ಒಂದೇನೆ. ನಮ್ಮ ಹೋರಾಟನ ಮುಂದುವರ್ಸೋಣ. ಈ ಒಂದು ಸ್ಪಷ್ಟ ಸಂದೇಶವನ್ನು ಕೇಂದ್ರ ಸರ್ಕಾರ ಮತ್ತು ಅಧಿಕಾರಿಗಳಿಗೆ ನೀಡಿ ನಮಗೆ ಬರ್ತಕ್ಕಂಥ ಸವಲತ್ತುಗಳನ್ನ ಪಡಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗೋಣ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಅಷ್ಟೇನೆ. ತಮ್ಮೆಲ್ಲರಿಗೂ ನಮಸ್ಕಾರ. ನಾಳೆನೂ ಬನ್ನಿ, ಅಕ್ಟೋಬರ್ 9ನೇ ತಾರೀಕು, 11, 12 ಎಲ್ಲ ದಿನಗಳು ತಾವು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಅನಿಕೆ ಮಾಡಿಕೊಡ್ತಾ ಇದ್ದೀನಿ. ನಮಸ್ಕಾರ.